ಕರ್ನಾಟಕ ಮತ್ತು ತಮಿಳುನಾಡು ಗಡಿ ಹಂಚಿನಲ್ಲಿರುವ ಈರೋಡ್ ಜಿಲ್ಲೆ ತಾಳವಾಡಿ ತಾಲೂಕು ಕೊಂಗಳ್ಳಿ ಬೆಟ್ಟ ಸುತ್ತಮುತ್ತ ನಲವತ್ತೆಂಟು ಹಳ್ಳಿಗಳು ಕನ್ನಡಿಗರಾಗಿದ್ದು. ಅವರು ಪೂಜಿಸುತ್ತಿದ್ದ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನವನ್ನು. ಸುಮಾರು ಮೂರರಿಂದ ನಾಲ್ಕು ವರ್ಷ ಆಯಿತು ಸಂಜೆ ಐದು ಗಂಟೆಗೆ ಮುಚ್ಚಲಾಗುತ್ತದೆ. ಕರ್ನಾಟಕದಿಂದ ದೇವಸ್ಥಾನಕ್ಕೆ ಐನೂರರಿಂದ ಆರುನೂರು ಕಿಲೋಮೀಟರ್ ತುಂಬ ದೂರದಿಂದ ಬಂದಂಥ ಭಕ್ತಾದಿಗಳು ಬೆಳಿಗ್ಗೆ ಹೊರಟರು ಸಂಜೆ ಆಗುತ್ತಿತ್ತು. ಆದ ಕಾರಣ ಹಳ್ಳಿಯ ಸ್ಥಳೀಯರು ಮತ್ತು ದೇವಸ್ಥಾನದ ಸಮಿತಿಯವರು ಸೇರಿ ಬಂದಂಥ ಭಕ್ತಾದಿಗಳಿಗೆ ಅನ್ನಪ್ರಸಾದ, ಅಲ್ಲೇ ರಾತ್ರಿ ಮಲಗುವ ವ್ಯವಸ್ಥೆ, ಮೂಲ ಸೌಕರ್ಯಗಳು ವ್ಯವಸ್ಥೆ ಸಿಗುವಂತೆ ರೂಮ್ಗಳು, ಅಂಗಡಿಗಳು ತೆರೆದಿದ್ದರು. ಸುಮಾರು ನಾಲ್ಕು ವರ್ಷಗಳಿಂದ ಅಂಗಡಿ ಮಳಿಗೆಗಳು, ಭಕ್ತಾದಿಗಳು ತಂಗುವ ಮನೆಯನ್ನೆಲ್ಲ ಶಾಶ್ವತವಾಗಿ ಅರಣ್ಯ ಅಧಿಕಾರಿಗಳು ಮುಚ್ಚಲಾಗಿದೆ. ಇದರ ಬಗ್ಗೆ ನಲವತ್ತೆಂಟು ಹಳ್ಳಿಯ ಮುಖ್ಯಸ್ಥರು ಮತ್ತು ದೇವಾಲಯದ ಸಮಿತಿ ಮುಖ್ಯಸ್ಥರುಗಳು, ಅರ್ಚಕರು ಸೇರಿ ಅಧಿಕಾರಿಗಳಿಗೂ ಮತ್ತು ಸ್ಥಳೀಯ ಶಾಸಕರಿಗೂ ಮನವೊಲಿಕೆ ಆಗುವಂತೆ ಮನವಿ ಮಾಡಿ ತಿಳಿಸಿದರು. ಅವರು ಸ್ಪಂದಿಸದ ಕಾರಣ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಹಾಗೂ ತಮಿಳುನಾಡಿನ C P M Communist Party of India ಸಂಘಟನೆಗಳಿಗೆ ಕೊಂಗಳ್ಳಿ ಬೆಟ್ಟದ ಸುತ್ತಮುತ್ತ ನಲವತ್ತೆಂಟು ಹಳ್ಳಿ ಮುಖ್ಯಸ್ಥರು ನಮಗೆ ತಮಿಳುನಾಡು ಸರ್ಕಾರದಿಂದ ಮತ್ತು ಅಧಿಕಾರಿಗಳಿಂದ ಗಡಿ ಅಂಚಿನಲ್ಲಿರುವ ಕನ್ನಡಿಗರಾದ ನಮಗೆ ಮೂಲ ಸೌಕರ್ಯಗಳು ಮತ್ತು ನಮ್ಮ ಬೇಡಿಕೆಗಳು ಸಿಗದ ಕಾರಣ ನೀವು ನಮಗೆ ಸಹಕರಿಸಬೇಕೆಂದು ಮನವಿಯನ್ನು ಮಾಡಿದರು. ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಎಂ ಎನ್ ಕುಕ್ನೂರ್ ಅವರ ಆದೇಶದ ಮೇರೆಗೆ ರಾಜ್ಯ ಯುವ ಘಟಕದ ಅಧ್ಯಕ್ಷರು ರಫೀವುಲ್ಲಾ, ರಾಜ್ಯ ಗೌರವಾಧ್ಯಕ್ಷರು ಪಿಂಜಳಿ ನಾಗರಾಜೇಗೌಡರು, ರಾಜ್ಯ ಸಮಿತಿ ಸದಸ್ಯರು ಅನಗೂಡು ಪ್ರಕಾಶ್, ಮೈಸೂರು ಜಿಲ್ಲೆ ಯುವ ಘಟಕ ಅಧ್ಯಕ್ಷರು ಗಂಗಾಧರ್, ಜಿಲ್ಲಾ ಯುವ ಘಟಕ ಕಾರ್ಯದರ್ಶಿ ಶಶಿಕುಮಾರ್, ಎಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷರು ಬೂದನೂರು ಮಹಾದೇವ್, ತಾಲೂಕು ಯುವ ಘಟಕ ಸಂಚಾಲಕ ಉದಯಕುಮಾರ್, ಸಹ ಸಂಚಾಲಕರು ಕಾಡಂಬಪುರ ಸುಬ್ರಹ್ಮಣಿ, ಇನ್ನು ಮುಂತಾದ ಮುಖ್ಯ ಪದಾಧಿಕಾರಿಗಳು ಅವರಿಗೆ ಬೆಂಬಲ ನೀಡಿದರು.
ಕೊಂಗಳ್ಳಿ ಮಲ್ಲಿಕಾರ್ಜುನ ಕ್ಷೇತ್ರ ಸನ್ನಿಧಿಗೆ ಆ, ನಮ್ಮ ರೈತ ಸಂಘದ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು, ಗೌರವಾಧ್ಯಕ್ಷರು, ಎಲ್ಲ ಸದಸ್ಯರು ಸಹ ಆಗಮಿಸಿದ್ದಾರೆ. ಅವರು ಕೊಂಗಳ್ಳಿ ಮಲ್ಲಿಕಾರ್ಜುನ ಅವರ ಆಶೀರ್ವಾದ ಪಡ್ಕೊಂಡು ದೇವದರ್ಶನ ಮಾಡಿ ರೈತ ಸಂಘಕ್ಕೆ, ಸಾರ್ವಜನಿಕರಿಗೆ, ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಒಳ್ಳೇದಾಗಲಿ ಅಂತೇಳಿ ದೇವರ ಪೂಜೆಯನ್ನು ಮಾಡ್ತಿದ್ದಾರೆ, ಆಶೀರ್ವಾದ ತಗೊಂಡಿದ್ದಾರೆ. ಹಾಗೆ ದೇವಸ್ಥಾನದಲ್ಲಿ ಮುಂದೆ ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಆಗಬೇಕು, ಅದಕ್ಕೆ ನಾವು ಸಹಕಾರ ಕೊಡ್ತೀವಿ, ಕೈ ಜೋಡಿಸ್ತೀವಿ ಅಂತೇಳಿ ಅವರು ನಮ್ಮ ಇದರಲ್ಲಿ ವಾಗ್ದಾನವನ್ನು ಕೊಟ್ಟಿದ್ದಾರೆ. ಅದೇ ಥರ ಅವ್ರು ನಡ್ಕೋತಾರೆ. ಕೊಂಗಳ್ಳಿ ಮಲ್ಲಿಕಾರ್ಜುನದಲ್ಲಿ ಬರ್ತಕ್ಕಂಥ ಕಾಲದಲ್ಲಿ ಆ, ಭಕ್ತರು ತಂದ್ಕೊಳ್ಳಿ, ಅನ್ನದಾನ ಮಾಡಲಿ, ಹುಲಿವಾನೋತ್ಸವ ಮಾಡಲಿ, ಪ್ರಸಾದ ಊಟ ಮಾಡಲಿ, ಒಳ್ಳೆ ಥರದಲ್ಲಿ ದೇವರ ದರ್ಶನ ಮಾಡಿ ಆಶೀರ್ವಾದ ತಗೊಂಡು ಹೋಗ್ಲಿ ಅಂತೇಳಿ ಈ ಮೂಲಕ ನಮ್ಮ ಆ, ಇದನ್ನ ದೇವರ ಆಶೀರ್ವಾದವನ್ನ ಇವರಿಗೆಲ್ಲ ಕೊಡ್- ಕೊಡ್- ಕೊಡಿಸ್ತಾ ಇದ್ದೀವಿ.
ಎಚ್ ಡಿ ಕೋಟೆ ತಾಲೂಕು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಅಧ್ಯಕ್ಷರು ನಾವು ಬುದ್ನೂರು ಮಾದೇವ್ ಅಂತ. ಸರ್, ಇಲ್ಲಿ ಏನಾಗಿದೆ ಅಂದರೆ ಆರು ಗಂಟೆ ಮೇಲೆ ಬಿಡ್ತಾ ಇಲ್ಲ ಯಾರನ್ನೂ. ಭಕ್ತಾದಿಗಳು ಬಂದವ್ರಿಗೂ ಇಲ್ಲಿ ಒಂದು ಉಳ್ಕೊಳ್ಳೋಕ್ಕೂ ಸ್ಥಳ ಇಲ್ಲ. ಹಾಗೇನೆ ಒಂದು ಇಲ್ಲಿ ಪರು ಮಾಡಿ ಆ ಭಗವಂತನ ಸೇವೆ ಮಾಡೋಕ್ಕೆ ಒಂದು ಅವಕಾಶನ ಮುಂದಿನ ದಿನಗಳಲ್ಲಿ ನಾವು ಇಡೀ ಎಲ್ಲ ರಾಜ್ಯದ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಎಲ್ಲ ಅಧ್ಯಕ್ಷರುಗಳು, ರಾಜ್ಯ ಅಧ್ಯಕ್ಷರುಗಳು ಹಾಗೂ ರಫೀಲ ಸರು, ಪ್ರಕಾಶ್ ಅಣ್ಣವರು, ಶಶಿಕುಮಾರ್ ಸರು, ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ರಾಜ್ಯದ ಗೌರವಾಧ್ಯಕ್ಷರಾದಂಥ ನಾಗರಾಜಗೌಡರು ಹಾಗೂ ನಮ್ಮ ಗುಡಿಗೌಡರುಗಳು ಹಾಗೂ ನಮ್ಮ ಗಂಗಾಧರ ಗೌಡರು ಜಿಲ್ಲಾಧ್ಯಕ್ಷರು ನಾವೆಲ್ಲ ಸೇರಿ ಈ ಗ್ರಾಮದ ಇಲ್ಲಿ ಅಕ್ಕಪಕ್ಕದ ಎಲ್ಲ ಗ್ರಾಮಗಳ ಜೊತೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ನಮಗೆ ಇಲ್ಲಿ ಎಲ್ಲ ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನಾಗರಾಜ
ನಮ್ಮ ಸ್ವಾಮಿಗಳು ಇಲ್ಲೇ ಇದ್ದು ಎಲ್ಲರಿಗೂ ಒಂದು ಪೂಜೆ ಪುಸ್ತಕ ಮಾಡಿ ಅವ್ರು ಬಂದವ್ರ ಕಷ್ಟ ಸುಖಗಳನ್ನು ಪರಿಗಣಿಸೋಕ್ಕೆ ಒಂದು ಅವಕಾಶನ ತಮಿಳ್ನಾಡು ಸರ್ಕಾರದ ಜೊತೆ ಒಂದು ಮಾತಾಡಿ ಅದನ್ನ ಒಂದು ಒಳ್ಳೇದು ಮಾಡಬೇಕು. ಈ ಭಾಗದ ಎಮ್ ಎಲ್ ಎ ಅವ್ರ ಜೊತೆನೂ ಎಂ ಪಿ ಅವ್ರ ಜೊತೆ ಎಲ್ಲ ಮಾತಾಡಿ ಮುಂದಿನ ದಿನಗಳಲ್ಲಿ ಆ ಭಗವಂತ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಿ ಒಂದು ಆಯುಷ್ಯಾರೋಗ್ಯ ಕೊಟ್ಟು ಒಂದು ಅಧಿಕಾರ ಕೊಟ್ಟು ಒಂದು ಒಳ್ಳೇದು ಮಾಡಿದಾಗ ನಾವು ಮುಂದಿನ ದಿನಗಳಲ್ಲಿ ಇದನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಸ್ವಾಮಿಗಳ ಪಾದ ನಮಸ್ಕಾರ ಮಾಡ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದು
ಮಾತಾಡ್ಬಿಡಿ ಸಾಕು, ವಿಡಿಯೋ ಜಾಸ್ತಿ
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ವತಿಯಿಂದ ಈ ದಿನ ಕೊಂಗಳ್ಳಿ ಬೆಟ್ಟಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೀವಿ. ಇದು ಎರಡನೇ ಸರಿಯಾಗಿದೆ. ಹಾಗಾಗಿ ನಮ್ಮ ಇಲ್ಲಿ ಸ್ಥಳೀಯವಾಗಿ ನಮ್ಮ ಕನ್ನಡಿಗರು ನಲವತ್ತೆಂಟು ಹಳ್ಳಿಲಿ ಇದ್ದಾರೆ. ಹಾಗಾಗಿ ಮೂಲಭೂತ ಸೌಕರ್ಯಗಳು ಅವರಿಗೆ ಕೆಲವು ದೊರಕ್ತಾನೆ ಇಲ್ಲ ಇದುವರೆಗೂ. ಹಾಗಾಗಿ ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಸದಸ್ಯರು ಹಾಗೂ ಅಧ್ಯಕ್ಷರು ಇದ್ರ ಬಗ್ಗೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಯಾಕೆಂದರೆ ಸ್ಟೇಟಿಂದ ಸ್ಟೇಟು ಬೇರೆ ಸ್ಟೇಟ್ ಇರೋದ್ರಿಂದ ಇದು ಸ್ಟೇಟ್ ಲೆವೆಲಲ್ಲೇ ಇದನ್ನು ಮಾತುಕತೆ ಮಾಡಿ. ಏಕೆಂದರೆ ಇಲ್ಲಿ ಟೂರಿಸಮ್ ಇದೆ, ಟೂರಿಸಮ್ ದೇವಸ್ಥಾನ ಇದೆ. ದೇವಸ್ಥಾನ ಇದ್ರೂ ಸಹ ಆರು ಗಂಟೆಗೆ ನಿಷೇಧ, ನಮ್ಮ ಅರಣ್ಯ ಸಿಬ್ಬಂದಿಗಳು ಆರು ಗಂಟೆ ಮೇಲೆ ಹೋಗೋದು ಬೇಡ ಅಂದ್ಬಿಟ್ಟು ನಿಷೇಧ ಮಾಡಿದ್ದಾರೆ. ಅದಕ್ಕೆ ನಮ್ಮ ಗುರುಗಳು ಹಾಗೂ ಅಕ್ಕಪಕ್ಕ ಇಲ್ಲಿ ಗ್ರಾಮಸ್ಥರು ಹಾಗೂ ಹೊರಗ್ಲಿಂದ ಬಂದಂಥವ್ರಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ ಮಾಡಿಸ್ಕೊಡ್ಬೇಕು ಸರ್ಕಾರಗಳ ಲೆಕ್ಕಾಚಾರದಲ್ಲಿ. ಈಗ ಎಮ್ ಎಲ್ ಎ ಅವ್ರಿಗೆ ಎಮ್ ಎಲ್ ಎಗಳಾಗಿರ್ಬೋದು, ಸ್ಥಳೀಯವಾಗಿ ಎಂ ಪಿ ಬರ್ತಾರಲ್ವ ಸರ್, ನಮಗೆ ಎಂ ಪಿ ಬರ್ತಾರೆ.
ಎಂ ಪಿ ಬರ್ತಾನೆ.
ಇಲ್ಲಿ ಎಂ ಪಿ ಅವರಾಗಿರ್ಬೋದು, ಎಂ ಪಿ ಅವ್ರ ಬಗ್ಗೆ ಎಂ ಪಿ ಅವರು ಕೂಡಲೇ ಇದ್ರ ಬಗ್ಗೆ ಒಂಚೂರು ಕ್ರಮ ವಹಿಸಬೇಕು ಅಂದ್ಬಿಟ್ಟು ಅವ್ರಿಗೆ ತಮ್ಮಲ್ಲಿ ಕಳಕಳಿಯಿಂದ ನಾವು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಅಂತ ಕೇಳ್ಕೊತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೆ ನಲವತ್ತೆಂಟು ಹಳ್ಳಿಲಿ ನಮ್ಮ ರೈತ ಸಂಘಟನೆ ಉದ್ಘಾಟನೆ ಆಗುತ್ತೆ ಈಗ ಅತಿ ಶೀಘ್ರದಲ್ಲಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಜೈ ಹಿಂದ್, ಜೈ ಕರ್ನಾಟಕ.
ನೀವೊಂದು ರಾಜ್ಯ ಗೌರವ.
ನಾವು ಹುಣಸೂರು ತಾಲೂಕು ಹಳೆ ಪೆಂಜಳ್ಳಿ ನಾಗರಾಜಗೌಡರು. ನಾನು ರೈತ ಸಂಘದ ಮುಖಂಡನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕರ್ನಾಟಕ ರೈತ ಸಂಘದ ಎಲ್ಲ ರೈತ ಭಾಗ ರೈತರ ರೈತರನ್ನು ಈ ಕೋಡೆ ಈ ಕೊಂಗಳ್ಳಿ ಬೆಟ್ಟಕ್ಕೆ ಕರ್ಕೊಬಂದು ದರ್ಶನ ಮಾಡಿಸ್ಬೇಕು ಅನ್ನೋದು ನನ್ನ ಹೃದಯದಲ್ಲಿ ಮೂಡಿದೆ. ಅದನ್ನು ಬೇಗ ನಾನು ಸಕ್ಸಸ್ ಮಾಡಿಕೊಡ್ತೀನಿ. ಈ ದೇವಸ್ಥಾನ ಯಶಸ್ಸಾಗೋಂಗೆ ನಾನು ಎಲ್ಲ ಕಡೆಯೂ ಪ್ರಚಾರ ಮಾಡಿ ಮುಂದೆ ಅಭಿವೃದ್ಧಿ ಮಾಡುವಂಥ ಕೆಲಸಗಳನ್ನು ನಾನು ಮಾಡೋಕ್ಕೆ ತಯಾರಾಗಿರ್ತೀನಿ ಅಂತ ಎರಡು ಮಾತುಗಳನ್ನು ಹೇಳಿ ನಾನು ಮುಗಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ದಿನ ನಮ್ಮ ತಾಲೂಕಾದಂಥ, ನಮ್ಮ ಜಿಲ್ಲೆಯಾದಂಥ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಇರ್ಬೋದು, ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಇರ್ಬೋದು, ಒಟ್ಟಿನಲ್ಲಿ ಎಲ್ಲ ನಮ್ಮ ರೈತ ಸಂಘಟನೆಯವರೆಲ್ಲ ಬಂದಿದ್ದೀವಿ. ಇಲ್ಲಿ ಇಲ್ಲಿ ಬಂದಿರ್ಬೇಕಾದ್ರೆ ಏನಾಯ್ತಂದ್ರೆ, ಅಲ್ಲಿ ಬರುವಾಗಲೇ ತಡೆಗಟ್ಟಿದ್ರು, ಇಲ್ಲಿ ಆರು ಗಂಟೆ ಮೇಲೆ ಹೋಗೋಂಗಿಲ್ಲ ನೀವು, ಇನ್ನು ಒಳಗಡೆ ಪೂಜೆ ಇಲ್ಲ ಅಂತಲೂ ಅಂದರು. ನಮ್ಗೇನಪ್ಪ ಅಂದ್ರೆ ಈ ಟೈಮಲ್ಲಿ ಕಾರ್ತಿಕ ಟೈಮು, ಎಲ್ಲ ಟೈಮ್ನಲ್ಲೂ ಪೂಜೆ ಅವಕಾಶ ಮಾಡಿಕೊಡಿ. ನಮ್ಮ ಕರ್ನಾಟಕ ಸರ್ಕಾರನಾಗಲಿ, ನಮ್ಮ ಎಂ ಪಿ ಅವರಾಗಲಿ, ತಮಿಳ್ನಾಡು ಸರ್ಕಾರ, ಮೇಯ್ನಾಗಿ ತಮಿಳ್ನಾಡು ಸರ್ಕಾರ ಎಮ್ ಎಲ್ ಎ ಅವರು ಏನು ಮಾಡ್ತಾವ್ರೆ ಅಂತಂದರೆ ಇದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಸ್ಪಂದಿಸುವಂಥ ರೀತಿಲಿ ನಾವು ಇನ್ನು ಮುಂದಟ್ಟಾಗಿ ಮಾಡಬೇಕಾಗತ್ತೆ. ಆ ಕೆಲಸ ಮಾಡೋಕ್ಕೆ ತಮಿಳ್ನಾಡು ಸರ್ಕಾರ ಆಗಬಾರ್ದು. ಆ ಕಾರಣಕ್ಕೋಸ್ಕರ ಇವಾಗ ನಾವೆಲ್ಲ ಕೇಳ್ಕೊತಾ ಇದ್ದೀವಿ. ಇಲ್ಲಿ ಅಂಗಡಿ ತಟ್ಟುಗಳು ಮತ್ತು ಇವೆಲ್ಲ ಹೂನಾರ, ಇವ ಕಾಯಿ ಎಲ್ಲ ಪೂಜೆ ಸಾಮಾನೆಲ್ಲ ತಗೋಬೇಕು ಅಂದರೆ ಇಲ್ಲಿತ್ತು. ಅದನ್ನೂ ಕೂಡ ಯಾರೋ ಮಾಡಿದ ಕಿಡಿಗೇಡಿಗಳು ಮಾಡಿದ ಕೆಲಸಕ್ಕೆ ಇವತ್ತು ದೂರ ಇಟ್ಟಿದ್ದೀರಿ, ಅದನ್ನ ತೆಗೆದಾಕ್ಬಿಟ್ಟಿದ್ದೀರಿ. ಅದನ್ನ ಕೊಡಿ ಅಂತ ಅವಾಗಿಂದನೂ ಕೇಳ್ತಾ ಇದ್ದೀವಿ. ಆ ಅಂಗಡಿ ತಟ್ಟುಗಳು ಆಗ್ಬೇಕು, ಇಲ್ಲಿ ಪೂಜಾ ಪುರಸ್ಕಾರಗಳು ನಡೆದಾಗ್ಲೇ ಒಂದು ದೇವಾಲಯ ಅಂತ ಅನ್ಸ್ಕೊಳ್ಳೋದು.
ಮನೆಗಳು ಪುನರ್ ಪುನಃ ಪುನರ್ಪಣ ಮಾಡಬೇಕು,
ಆ ಆ ದೇವಾಲಯ ಅನ್ಸ್ಕೊಳ್ಳೋದು.
ಪುನರ್ನಿರ್ಮಾಣ ಮಾಡಬೇಕು,
ಈ ಅನ್ನದಾನ ಪುರ ಮಾಡೋಕ್ಕೂ ಕೂಡ ಜಾಗ
ಪುನರ್ ನಿರ್ಮಾಣ ಮಾಡಬೇಕು.
ಅನ್ನದಾನ ಆಗಬೇಕು.
ಇತ್ತು,
ಯಾಕಂದ್ರೆ
ನೀವು ಮಾತಾಡಿ.
ಅದು ಇಲ್ದಂಗೆ ಮಾಡೋರೆ. ಯಾರೋ ಒಬ್ಬರು ಮಾಡಿದ ಕೆಲಸಕ್ಕೆ ಎಲ್ರಿಗೂ ಎಲ್ರಿಗೂ ಅನ್ಯಾಯ ಆಗೋದು ಬೇಡ.
ಮಾತಾಡಿ ಅಧ್ಯಕ್ಷ.
ಇವಾಗ ಮುಂದಿನ ದಿನಗಳಿಗೆ ಮುಂದ್ಗಡೆ ಪುರ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಈ ಅಂಗಡಿ ತಟ್ಗಳು ಇದ್ದಾಗಲೇ ಒಂದು ದೇವಾಲಯ ಅನ್ಸ್ಕೊಳ್ಳೋದು.
ಹೌದು,
ದಯಮಾಡಿ ಅಂಗಡಿ ತಟ್ಗಳು ಮಾಡೋ ಮಾಡ್ಕೊಡಿ ಅಂತ ಕೇಳ್ತಾ ತಮಿಳ್ನಾಡು ಸರ್ಕಾರಕ್ಕೆ ಎಚ್ಚರಿಸ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈಗ ಅಧ್ಯಕ್ಷರೇ, ಈಗ ಆಲ್ರೆಡಿ ಈಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಮನೆಗಿಂತ ಜಾಸ್ತಿ ಇದೆಲ್ಲ
ಜೈ ಹಿಂದ್.
ಹೌದು,
ಗುರುಗಳೇ.
ಹೌದು,
ಈಗ ಮನೆಗಳೀಗ ಎಲ್ಲ ನಮ್ಮ ಕರ್ನಾಟಕ ಭಾಗದಿಂದ ಮೈಸೂರು ಜಿಲ್ಲೆ ಇರ್ಬೋದು, ಚಾಮರಾಜನಗರ ಜಿಲ್ಲೆ ಇರ್ಬೋದು, ನಂಜನಗೂಡು ಜಿಲ್ಲೆ ಇರ್ಬೋದು, ಆ ಧಾನ್ಯಗಳೆಲ್ಲ ಎಲ್ಲ ಮಾಡಿರೋದು.
ಎಲ್ಲ ಧಾನ್ಯಗಳು ಮನಸ್ಸಿನ ಮೇಲೆ ಹಾಕ್ಬೇಡಿ,
ಅದೀಗ ಪುನಃ ಇಲ್ಲಿ ಭಕ್ತಾದಿಗಳು ಬಂದು ಉಳ್ಕೊಳ್ಳೋ ರೀತಿ ಮಾಡ್ಕೊಡ್ಬೇಕು.
ಜಾಸ್ತಿ ಇರೋದು ಇಲ್ಲಿ.
ಅದೇ ರೀತಿ ತೆಗಿಬೇಕು.
ತೆಗಿಬೇಕು ತೆಗಿಬೇಕು.
ಇದು ಫಸ್ಟ್ ಇದು ನಮ್ಗೆ ಇದು ಸರ್ಕಾರದಿಂದ ಇದೆಲ್ಲ ನಿಷೇಧ ಮಾಡಿರೋದು ನಿಷೇಧನ ಕ್ಯಾನ್ಸಲ್ ಮಾಡ್ಬೇಕು.
ಈಗ
ಕ್ಯಾನ್ಸಲ್
ಕ್ಯಾನ್ಸಲ್ ಮಾಡಬೇಕು,
ಸರ್ಕಾರ
ಮಾಡ್ಬಿಟ್ಟು, ಯಾಕಂದ್ರೆ
ಭಕ್ತರು ಅನ್ನದಾನ ಮಾಡಬೇಕು, ಇಲ್ಲೇ
ಅದನ್ನೇ ಹೇಳೋದು. ಈಗ
ಭಕ್ತ
ಉಳ್ಕೋಬೇಕು,
ಏನು ಮುಂದೆ ಏನಿತ್ತು
ಇಲ್ಲೇ ಉಳ್ಕೋಬೇಕು.
ಪ್ರಾತಃ ಕಾಲ ಪೂಜೆ ಆಗ್ಬೇಕು ಮೂರು
ಯಾಕಂದ್ರೆ
ಆ ತರ
ಟೈಮು.
ಇವರು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡ್ಕೊ ಹೋಗಿದ್ರೆ ದೇವ್ರ ಮೇಲೆ ಇರೋ ಭಯ ಭಕ್ತಿಗಳೆಲ್ಲ ಕಮ್ಮಿ ಆಗುತ್ತೆ.
ಮಾಡ್ಕೊಡಿ. ಈಗ
ಅದೇ ರೀತಿ ದೇವ್ರ
ಸರ್, ಇದ್ರ ಬಗ್ಗೆಲಿ
ಅದಕ್ಕೆ ನಾವು ಹೇಳ್ತಾ ಇದ್ದೀವಿ.
ಪಾರಂಪರ್ಯವನ್ನು
ಆಗುತ್ತೆ.
ಇದ್ರ
ಉಳಿಸ್ಕೋಬೇಕು.
ಇಲ್ಲಿ ಸರ್
ಬಗ್ಗೆಲಿ ಎ ಸಿಗೆ ಸಂಬಂಧಪಟ್ಟಂಗೆ ಒಂದ್ಸಲ ಎ ಸಿಗೆ ಮಾತಾಡೋಣ, ಒಂದ್ಸಲ ತಹಸೀಲ್ದಾರ್ ಜೊತೆ
ಅಧ್ಯಕ್ಷರೇ,
ಜೊತೆ ಮಾತಾಡೋದು
ಮಾತಾಡೋಣ.
ಹೌದು, ಸರಿ ಸರಿ
ಮಾತಾಡ್ಬಿಟ್ಟು ಏನಾದ್ರು ಅದಕ್ಕೆ ಏನಾದ್ರು ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ಒಂದು ಬೃಹತ್ ಪ್ರತಿಭಟನೆ ಮಾಡಕೈತ ಬಿಡಿ
ಸರಿ,
ಇಲ್ಲ ಇಲ್ಲ ಇಲ್ಲೇ ಮಾಡೋದ್ ಬಿಡಿ.
ನಮ್ಮ ರೈತ ಸಂಘಟನೆ ಕಡೆಯಿಂದ.
ಈಗ ನಮ್ಮ ಗುರುಗಳ ಜೊತೆ ನಾವು ಹೇಳೋದು ಏನಪ್ಪಾ
ಹಾ
ನಾವೆಲ್ಲ ನಲ್ವತ್ತೆಂಟರಲ್ಲಿ ಅವ್ರು ಏನಿದ್ದೀರಿ ಇಲ್ಲಿ ಸೇರ್ಕೊಂಡು ಬೃಹತ್ ಪ್ರತಿಭಟನೆ ಮಾಡಕೈತ ಬಿಡಿ,
ಅಂದ್ರೆ, ಈಗ ನಮ್ಗೆ ಧೈರ್ಯ, ನಮ್ಗೆ ನಮ್ಗೆ ಯಾವ ರೀತಿ ನೀವು ಧೈರ್ಯ ತುಂಬೇಕಂದ್ರೆ, ಈಗ
ಹಾ ಮಾಡ್ಬೇಕು ಮಾಡ್ಬೇಕು.
ಮಾಡೋಣ ಹಾ
ಅಧ್ಯಕ್ಷರೇ, ಈಗ ನಮ್ ಗುರುಗಳಾದವರು ಮತ್ತೆ ನಮ್ಮ ಹದಿನೆಂಟು ಹಳ್ಳಿ ಜನ, ನಮ್ಮ ಯಜಮಾನರಾದಂತವ್ರು
ನಮ್ಮ ನಮ್ಮ ಎಮ್ ಎಲ್ ಎ ಅವರು ಬಬಾಲಿ ಸಾಬು
ಹ್ಮ್
ಭವಾನಿ ಸಾಗರ ಭವಾನಿ ಸಾಗರ
ಭವಾನಿ ಸಾಗರ್ ಅವರು ಈ ಇದನ್ನ ಕಿವಿಗೆ ಬೀಳ್ತಿದ್ದೋ ಇಲ್ವೋ ಅನ್ನೋದು ನಮಗೂ ಗೊತ್ತಾಯ್ತಿಲ್ಲ.
ಹೌದು.
ಇನ್ನು ಮುಂದಿನ ದಿನಗಳೇ ಎತ್ತರಿಸ್ಕೊಂಡು ಈ ಏನಾಗಿದೆ ಎಲ್ಲ ಕಟ್ಟಿರೋದಲ್ಲ, ಇವೆಲ್ಲ ಇವೆಲ್ಲ ಕೊಟ್ಟಿರೋದು ಅಂತದ್ದು
ಪುನರ್ ನಿರ್ಮಾಣ ಮಾಡ್ಬೇಕು ಅದೆಲ್ಲ.
ಹೌದು.
ಹೌದು, ಮಾಡ್ಬೇಕು.
ಇದು ಪುನರ್ನಿರ್ಮಾಣ ಮಾಡಲಿಲ್ಲ ಅಂತಂತ ಕಾಲಕ್ಕೆ ನಾವು
ಯಾಕಂದ್ರೆ ಸರ್ಕಾರದಿಂದ ಕಟ್ಟಿರೋದಲ್ಲ ಇದು.
ಆಮೇಲೆ ಇನ್ನೂ ಒಂದು ಏನಂದ್ರೆ, ಇಲ್ಲಿ ಬಂದಂತ ಭಕ್ತಾದಿಗಳು ದೇವ್ರ ಪೂಜೆ ಮನ್ಸಲ್ಲಿ ಇಟ್ಕೊಂಡ್ ಬರ್ಬೇಕು ಹೊತ್ತು ಇಲ್ಲಿ ಕುಡಿಯಕ್ಕೆ ತಿನ್ಲಿಕ್ಕೆ ಇದಕ್ಕೆಲ್ಲ ಬ್ಯಾಡದೇ ಇರೋ ಚಟುವಟಿಕೆಗೆ ಇಲ್ಲಿ ದೇವಸ್ಥಾನ ಹೆಸರು ಹೇಳ್ಕೊಂಡ್ ಬರೋದ್ ಬೇಡ ಅನ್ಬಿಟ್ಟು ತಾವು ದಯವಿಟ್ಟು ಕೈ ಮುಗಿದು ಕೇಳ್ಕೊತೇವಿ.
ಕುಡಿ ನಿಂತ್ಕೊಳ್ಳಿ ಇವ್ರೆ. ಅವಶ್ಯಕ ಅದು ಕಡಿಯೋಣ ಹಾಕುವ, ಅದು ಕಡಿಯೋಣ ಹಾಕುವ
ಅಂತೆ ಭಕ್ತಾದಿಗಳು ಇಲ್ಲಿ ಬರೋದೇ ಬೇಡ, ಅವಶ್ಯಕತೆ ಇಲ್ಲ.
ಹೌದು,
ಯಾಕೆಂದ್ರೆ ಅಲ್ಲಿಂದ ಬಂದು ಹೊರಗ್ಲಿಂದ ಬಂದು ನಾವು ದೇವಸ್ಥಾನ ನೋಡ್ತೀವಿ ಅನ್ಬಿಟ್ಟು ದೇವಸ್ಥಾನ ಹೆಸರಿಗೆ ಕಳಂಕ ತರಂತೆ ಕೆಲಸ ಮಾಡಂತವ್ರು ನಮ್ಗೆ
ಕ್ಷೇತ್ರ ಹೌದು
ಆ ಕೆಲಸ ಮಾಡೋದ್ ಬೇಡ.
ಭಕ್ತಾದಿಗಳ ಅವಶ್ಯಕತೆ ಬೇಡ.
ಬೇಕಾಗಿಲ್ಲ,
ಆದ್ರೆ ಒಳ್ಳೆ ರೀತಿಲಿ ದೇವಸ್ಥಾನನೂ ಬೆಳಿಬೇಕು, ಇಲ್ಲಿ ಅಕ್ಕಪಕ್ಕ ಇರೋಂತೆ ಗ್ರಾಮನೂ ಬೆಳಿಬೇಕು.
ಬೆಳಿಬೇಕು.
ಆ ಲೆಕ್ಕಾಚಾರ ಇಟ್ಕೊಂಡು ಇಲ್ಲಿ ದೇವಸ್ಥಾನಗಳಿಗೆ ಬರ್ಲಿ, ಎಲ್ಲೇ ಹೋದ್ರು ನಮ್ಮ ದೇವಸ್ಥಾನಗಳು ಬೆಳೀಲಿ, ಚೆನ್ನಾಗಿ ದೊಡ್ಡ ಮಟ್ಟಿಗೆ ಹೆಸರು ಮಾಡ್ಲಿ ಅನ್ಬಿಟ್ಟು ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆ ಅಂತ ಕೇಳ್ಕೊತಾ ಇದ್ವಿ.
ಸರ್.
ಹಾಗೇನೆ ಕರ್ನಾಟಕದಿಂದ ಹಾಗೂ ಮೈಸೂರು ಜಿಲ್ಲೆ
ಅವರು
ಸ್ವಾಮಿ ಮಾಡಿ
ಹಾಗೂ ಎಲ್ಲಾ ಕಡೆ ಚಾಮರಾಜನಗರ ಜಿಲ್ಲೆಯಿಂದ ಕರ್ನಾಟಕದಿಂದನೇ ಜಾಸ್ತಿ ಜನ ಬರ್ತಾ ಇರೋದು. ಬಂದು ಅವರು ಈಗ ಮುನ್ನೂರು ನಾನೂರು ಕಿಲೋಮೀಟರ್ ದೂರದಿಂದ ಬರ್ತಾರೆ, ಬಂದು ವಾಪಸ್ ಹೋಗಕ್ಕಾಗಲ್ಲ.
ಇರಿ ಇರಿ ಅಲ್ಲಿ ಬನ್ನಿ.
ಅದರಿಂದ ಅವರು ಏನು ಹಿಂದಿನ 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 ಕಾಲದಲ್ಲಿ ಯಾವ ರೀತಿ ಅವರು ಬಂದು ಇಲ್ಲಿ ಪರುವು ಮಾಡ್ಕೊಂಡು ಆ ಭಗವಂತನ ಹೆಸರು ಹೇಳ್ಕೊಂಡು ಯಾವ ರೀತಿ ಹಿಂದೆ ನಡೀತಿತ್ತು ಆ ರೀತಿ ಮಾಡಿ ಇವತ್ತು ಪ್ರಾಣಿಗಳು ಜಾಸ್ತಿ ಆಗಿರ್ಬೋದು ನಿಜ.
ಆಲ್ಟ್ ಆಯ್ತು ಅದು.
ಆದ್ರೂ ಆ ಪ್ರಾಣಿಗಳಿಗೆ ಇವರು ಎರಡು ಕಡೆನೂ ಸೋಲಾರ್ ಹಾಕ್ಲಿ, ರೈಲ್ ಕಂಬಿ ಹಾಕ್ಲಿ, ರಸ್ತೆ ನಮ್ಗೆ ಓಡಾಡಕ್ಕೆ ರಸ್ತೆ ಬುಳ್ಳಿ, ದೇವಸ್ಥಾನ ಸುತ್ತ ಹಾಕ್ಲಿ, ಹೊರಗಡೆ ಜನ ಹೋಗದ ರೀತಿಲಿ ಬೇಕಾದ್ರೆ ಅವರು ಬಿಗಿ ಭದ್ರ ಮಾಡ್ಕೊಂಡು
ಹೌದು,
ಹೌದು,
ಜನಗಳಿಗೆ ಬರೋ ಭಕ್ತರಿಗೆ ಒಂದು ಅವಕಾಶ ಮಾಡಿಕೊಟ್ಟು ಇಲ್ಲಿ ಅಂಗಡಿ ಮುಂಗಟ್ಟುಗಳಿರ್ಬೇಕು,
ಭಕ್ತಾದಿಗಳಿಗೆ
ಅನ್ನದಾನ ನಡಬೇಕು, ದೇವ್ರ ಉತ್ಸವ ಆಗ್ಬೇಕು.
ಜಾತ್ರೆ ತರ ಇರ್ಬೇಕು. ಆ ಇಲ್ಲಿ ಹಾಕ್ಲಿ, ಇಲ್ಲಿ ಅರಣ್ಯ ಇಲಾಖೆಯವ್ರನ್ನ ಅಧಿಕಾರಿಗಳನ್ನ ಹಾಕ್ಲಿ, ಅವ್ರು ಬೆಳಗಾನ ವಾಚ್ ಮಾಡ್ಲಿ ನಿಂತ್ಕೊಂಡು.
ಹೌದು ಹೌದು,
ನಮಗೆ ದೇವಸ್ಥಾನ ಇಪ್ಪತ್ನಾಲ್ಕು ಗಂಟೆಮು
ದೇವ್ರ ದರ್ಶನ ಆಗ್ಬೇಕು.
ದೇವ್ರ ದರ್ಶನ ಆಗ್ಬೇಕು.
ತೆರವು ತೆಗಿಬೇಕು, ದೇವ್ರ ದರ್ಶನ ಆಗ್ಬೇಕು ಅಂತ ಈ ನಮ್ಗೆ ಈಗ ಒಂದು ಈ ನಮ್ಮ ಕರ್ನಾ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ವತಿಯಿಂದ ಕೇಳ್ಕೊತಾ ಇದೀವಿ.
ಈ ಮೂಲಕ.
ಎಲ್ಲಾ ನಮ್ಮ ಗ್ರಾಮಸ್ಥರುಗಳ ನೋವುಗಳನ್ನ ನಾವು ನಮ್ಗೆ ಹೇಳಿದ್ರಿಂದ ಹೇಳಿ ನಮ್ಗೆ ಹೇಳ್ಕೊಂಡಿದ್ದಾರೆ, ಈ ತರ ನೋವುಗಳಿದೆ, ಈ ತರ ಪ್ರಾಬ್ಲಮ್ಗಳಿದೆ ಅಂತ. ಅದನ್ನ ಇವತ್ತು ನಾವು ನೋಡಿ, ಇವತ್ತು ಕಾರ್ತಿಕ್ ಶುಕ್ರವಾರ ಒಂದು ದೀಪ ಹಚ್ಚೋರಿಲ್ಲ. ಈಗ ಭಗವಂತನಿಗೆ ಬಾಗಿಲಾಕ್ಬಿಟ್ಟು ಐದು ಗಂಟೆಗೆನೆ ಎಲ್ಲ ಮನೆಗೆ ಹೋಗ್ತಾ ಇದ್ದಾರೆ. ಈ ಕೊಂಗಳ್ಳಿ ಮಲ್ಲಪ್ಪ ಆ ರೀತಿ ಆಗ್ಬಾರ್ದು, ಮುಂದಿನ ದಿನಗಳಲ್ಲಿ ಒಳ್ಳೇದಾಗಬೇಕು ಅಂತ ಕೇಳ್ಕತ ನಮ್ಮ ಇಲ್ಲಿ ಅರ್ಚಕರಾದಂತ ನಮ್ಮ ಸ್ವಾಮಿಗಳ ಪಾದವನ್ನು ಹಿಡ್ಕೊಂಡು ನಾವು ಈಗ ನಾವು ಬೇಡ್ಕೊಂಡು ಹೋಯ್ತಾ ಇದ್ವಿ.
ನೋಡಿ ಸಾ, ನಿಮಿಷ ಭವಾನಿ ಸಾಗರು ನಮ್ಗೇನೆ ದೊಡ್ಡ ವಿಚಾರ ಅಲ್ಲ,
ಇಡೀ ಹಂಗೇನೆ
ಹೌದು,
ಅದು ಇಂಡಿಯಾದಲ್ಲೇ ಇರೋದು, ತಮಿಳ್ನಾಡು ಪಾಕಿಸ್ತಾನ ಅಲ್ಲ.
ಬನ್ನಿ, ಎಲ್ಲ ನಮಸ್ಕಾರ ಮಾಡ್ತೀವಿ ಸ್ವಾಮಿಗಳು.
ನಾವು ಎಮ್ ಎಲ್ ಅವ್ರ ಮನೆಗೆ ಹೋಗೋಕ್ಕಿಂತ ಮುಂಚೆ ಎಮ್ ಎಲ್ ಅವ್ರು ಬಂದು ಇಲ್ಲಿ ಸಮಸ್ಯೆನ ಬಗೆಹರಿಸಿದ್ರೆ ನಾವಿಲ್ಲ, ಇಲ್ಲದವರೆ ಅವ್ರ ಮನೆ ಮುಂದೆನೆ ಕುಂತು ತಮಿಳ್ ಅರ್ಥ ತಮಿಳ್ ಮಾತಾಡ್ಬೇಕಾದ್ರೆ ತಮಿಳಲ್ಲಿ ಮಾತಾಡ್ತೀನಿ ನಾನು.
ಇಲ್ಲಿಗೆ ಬರ್ಬೇಕು ಅವರು, ಸ್ಥಳೀಯವಾಗಿ ಬರ್ಬೇಕು. ಹೌದು, ಧರಣಿ ಧರಣಿ ಕೂರ್ಬೇಕಾಗುತ್ತೆ.
ಆದ್ರೆ ನಾನು ಇವಾಗ ಮಾತಾಡ್ತಿರೋದು ಎಲ್ಲ ಸೇರ್ಕೊಂಡು ಮಾತಾಡ್ತಿರೋದ್ರಿಂದ ಕರ್ನಾಟಕದಿಂದ ಬಂದಿರೋದ್ರಿಂದ ಕನ್ನಡದಲ್ಲಿ ಹೇಳ್ತಿರ್ತೀನಿ. ಎಮ್ ಎಲ್ ಅವರು ಹೆಚ್ಚಿಸ್ಕೊಳ್ಳಿಲ್ಲ ಅಂತಂದಾಗ ಮನೆ ಮುಂದ್ಗಡೆ ಹೋಗಿ ನಿಂತ್ಕೊಂಡು ನಾನು ತಮಿಳಲ್ಲೇ ಭಾಷಣ ಮಾಡಿ ಅವ್ರ ಮುಂದ್ಗಡೆ ತನಿಖೆ
ನಾವು ಸ್ಟ್ರೈಕ್ ಮಾಡ್ತೀವಿ.
ನಾವು ಹೋರಾಟ ಮಾಡ್ತೀವಿ ಬಿಡಿ, ಹೋರಾಟ ಮಾಡಕ್ಕಾಗ್ತದೆ.
ಕುಂತ್ಕೊಂಡು ನಾನು ಸ್ಟ್ರೈಕ್ ಮಾಡೋಕ್ಕೂ ರೆಡಿ ಆಗಿರ್ತೀನಿ. ನಾನು ಹೋರಾಟ ನಡ್ಸೋಕ್ಕೂ ರೆಡಿ ಆಗಿರ್ತೀನಿ ನಾನು ಎಮ್ ಎಲ್ ಎ சொல்றது.